ಶಾಲೆ ಪ್ರವಾಸ ಎಂದರೆ ನನಗೆ ತುಂಬ ಇಷ್ಟ. ಈ ಬಾರಿ ಡಿಸೆಂಬರ ತಿಂಗಳಿನಲ್ಲಿ ನಾವು ಶಾಲೆ ಶೈಕ್ಷಣಿಕ ಪ್ರವಾಸಕ್ಕೆಂದು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನಕ್ಕೆ ಹೊರಟಿದ್ದೇವೆ. ನಮಗಾಗಿ ಶಾಲೆಯಿಂದ ಬಸ್ಸಿನ ವ್ಯವಸ್ಥೆ ಮಾಡಿ ಮಾಡಲಾಗಿತ್ತು. ಅಲ್ಲಿ ತಲುಪಿದ ನ ಕೂಡಲೇ ನಮ್ಮ ನಮ್ಮ ಶಿಕ್ಷಕರು ತಿಂಡಿಯ ವ್ಯವಸ್ಥೆ ಮಾಡಿದ್ದರು. ಇಡ್ಲಿ ಸಾಂಬಾರು ತಿಂದೆವು. ನಂತರ ಸಫಾರಿ ಮೂಲಕ ಕಾಡನ್ನು ಸುತ್ತುತ್ತಾ ಅಪರೂಪದ ಪ್ರಾಣಿಗಳಾದ ಬಿಳಿಹುಲಿ, ಸಿಂಹ, ಸಿಂಹಿಣಿ ಹಾಗೂ ಕೃಷ್ಣಮೃಗ ನೋಡಿ ಆಶ್ಚರ್ಯಪಟ್ಟೆವು. ನಂತರ ಮೃಗಾಲಯದಲ್ಲಿ ನೀರಾನೆ, ಚಿಂಪಾಂಜಿ, ಆಮೆ, ಇತರ ಪ್ರಾಣಿಗಳು ಇದ್ದವು. ಮುದ್ದಾದ ಜಿಂಕೆ ಮರಿಗಳು ಗಾಢ ನಿದ್ದೆ ಮಾಡುತ್ತಿದ್ದವು. ಅದ ಅದಲ್ಲದೆ ಹಲವಾರು ಪ್ರಾಣಿ ಪಕ್ಷಿಗಳನ್ನು ನೋಡಿ ಸಂತೋಷವಾಯಿತು. ಸುಸ್ತಾದ ನಮ್ಮೆಲ್ಲರಿಗೂ ಊಟದಲ್ಲಿ ರುಚಿಯಾದ ಜಾಮೂನ್, ಫ್ರೈಡ್ ರೈಸ್, ನೂಡಲ್ಸ್ ಕೊಟ್ಟರು. ಊಟದ ನಂತರ ಸ್ವಲ್ಪ ಹೊತ್ತು ಗೇಟಿನ ಸಮೀಪದ ಅಂಗಳದಲ್ಲಿ ನಾವೆಲ್ಲರೂ ಆಟ ಆಡಿದೆವು. ಆಮೇಲೆ ಎಲ್ಲರೂ ಕುಳಿತು ಶಿಕ್ಷಕರು ನೀಡಿದ ಸಮೋಸ, ಬನ್ ತಿಂದು, ಫ್ರೂಟಿ ಕುಡಿದು ಬಸ್ಸಿನಲ್ಲಿ ಶಾಲೆಗೆ ತಿರುಗಿ ಬಂದೆವು. ಸಂಜೆ ಆಗಿತ್ತು. ನಮ್ಮ ಶಾಲೆ ಪ್ರವಾಸ ಚೆನ್ನಾಗಿತ್ತು. ನಾವೆಲ್ಲರೂ ತುಂಬ ಸಂತೋಷ ಪಟ್ಟೆವು.